ಓಂ ನಮಃ ಶಿವಾಯ. ಬಂಧುಗಳೇ, ಈ ಗುರುಸೇವಕರ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆ ಮಾಡಿ. ತಪಸ್ಸಿಗಿಂತ ವಿಶ್ವಾಸ ಮತ್ತು ನಂಬಿಕೆ ಬಹಳ ಮುಖ್ಯ. ಇದೊಂದು ಕಥೆಯಾಗಿರ್ಬೋದು, ಆದರೆ ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಕಷ್ಟಗಳಿಂದ ಪಾರಾಗಬಹುದು. ಒಂದು ಮರದಲ್ಲಿ ಒಂದು ಪುಟ್ಟ ಪಕ್ಷಿ ಗೂಡಿನಲ್ಲಿ ತನ್ನ ಎರಡು ಮರಿಗಳೊಂದಿಗೆ ಜೀವನ ನಡೆಸ್ತಾ ಇತ್ತು. ಪುಟ್ಟ ಪಕ್ಷಿ ದಿನವೂ ಹೊರಗೆ ಹೋಗಿ ತನ್ನ ಹಾಗೂ ತನ್ನ ಮರಿಗಳಿಗೆ ಆಹಾರವನ್ನು ತಂದುಕೊಟ್ಟು ಜೀವನವನ್ನ ಸಂತೋಷವಾಗಿ ಮಕ್ಕಳೊಂದಿಗೆ ಆಟ ಆಡ್ತಾ ಕಳೀತಾ ಇತ್ತು. ಹೀಗೆ ಒಂದು ದಿವಸ ತಾಯಿ ಪಕ್ಷಿಯು ಆಹಾರ ತರುವಾಗ ಆಕಾಶವೆಲ್ಲ ಮೋಡ ಕವಿತಿರುವುದನ್ನ ಕಂಡು ಅತ್ಯಂತ ತೀವ್ರವಾಗಿ ಬಂದು ತನ್ನ ಗೂಡನ್ನ ಸೇರ್ಕೊಳ್ತು. ಅದು ಅಂದ್ಕೊಂಡಂತೆ ತುಂಬಾ ಜೋರಾಗಿ ಮಳೆ ಬರಲಾರಂಭಿಸ್ತು. ಎರಡು ದಿವಸ ಆದರೂ ಕೂಡ ಮಳೆ ಕಡಿಮೆನೇ ಆಗಲಿಲ್ಲ. ನಿರಂತರವಾಗಿ ಮಳೆ ಸುರಿತಾನೇ ಇತ್ತು. ಹೀಗಾಗಿ ತಾಯಿ ಪಕ್ಷಿ ಹೊರಗೆ ಹೋಗಿ ತನ್ನ ಮರಿಗಳಿಗೆ ಆಹಾರ ತರಲು ಸಾಧ್ಯವಾಗಲೇ ಇಲ್ಲ. ಆ ಮರಿಗಳಾದರೂ ತನ್ನ ತಾಯಿಯ ಕೊಕ್ಕನ್ನ ನೋಡ್ತಾ ಆಹಾರವನ್ನ ಕೇಳ್ತಾ ಇದ್ವು. ಮರಿಗಳು ಹಸಿವಿನಿಂದ ಒದ್ದಾಡೋದನ್ನ ತಾಯಿ ಪಕ್ಷಿಗೆ ನೋಡೋದಕ್ಕಾಗ್ಲೇ ಇಲ್ಲ. ಮಳೆ ಕಡಿಮೆಯಾಗದೆ ಹೊರತು ಹೊರಗೆ ಹೋಗಲು ಸಾಧ್ಯವೂ ಇರಲಿಲ್ಲ. ಆಗ ಆ ಪಕ್ಷಿ ಕೃಷ್ಣನನ್ನ ಪ್ರಾರ್ಥನೆಯನ್ನ ಮಾಡುತ್ತೆ, ಆ ಭಗವಂತನಿಗೆ ಪ್ರಾರ್ಥನೆಯನ್ನ ಸಲ್ಲಿಸುತ್ತೆ. ಹೇ ಪ್ರಭು, ನೀನು ಗೋಕುಲ ಪರ್ವತವನ್ನೇ ಎತ್ತಿ ಗೋಪಾಲಕರ ಜೀವನವನ್ನ ರಕ್ಷಣೆ ಮಾಡಿದ್ದಿ. ಅದೇ ತರಹ ನನ್ನ ಮಕ್ಕಳ ಜೀವವನ್ನ ರಕ್ಷಣೆ ಮಾಡುವಂತ ಪ್ರಾರ್ಥನೆಯನ್ನ ಮಾಡ್ತು. ಅದೇ ಸಮಯದಲ್ಲಿ ದ್ವಾರಕಾ ನಗರದಲ್ಲಿರುವಂತಹ ಕೃಷ್ಣ ತನ್ನ ಅಂತಃಪುರದಲ್ಲಿ ರುಕ್ಮಿಣಿಯ ಜೊತೆಗೆ ಮಾತನಾಡ್ತಾ ಇದ್ದ. ಪಕ್ಷಿಯ ಪ್ರಾರ್ಥನೆ ಅವನ ಕಿವಿಗೆ ಕೇಳಿಸ್ತು. ರುಕ್ಮಿಣಿ ಜೊತೆ ಮಾತನಾಡ್ತಾ ಇರೋದನ್ನ ತಕ್ಷಣವೇ ನಿಲ್ಲಿಸಿದ ಕೃಷ್ಣ. ಆಗ ರುಕ್ಮಿಣಿಗೆ ಆಶ್ಚರ್ಯವಾಯಿತು. ರುಕ್ಮಿಣಿ ಕೇಳ್ತಾಳೆ, ಹೇ ಪ್ರಭು, ಇದ್ದಕ್ಕಿದ್ದಂತೆ ಏಕೆ ನೀನು ಮಾತು ನಿಲ್ಲಿಸಿದೆ? ಯಾವುದೋ ಪುಟ್ಟ ಪಕ್ಷಿ ನಾನು ಗೋವರ್ಧನ ಪರ್ವತ ಮೇಲೆತ್ತಿದ್ದನ್ನ, ಗೋಪಾಲಕರನ್ನ ರಕ್ಷಣೆ ಮಾಡಿರೋದನ್ನ ನೆನಪಿಸ್ಕೊಳ್ತಾ ಇದೆ, ನನಗೆ ಹೇಳ್ತಾ ಇದೆ. ಅದೇ ರೀತಿಯಾಗಿ ತನ್ನ ಮರಿಗಳಿಗೆ ಆಹಾರವನ್ನು ಕೊಟ್ಟು ರಕ್ಷಿಸುವಂತೆ ಪ್ರಾರ್ಥನೆಯನ್ನ ಮಾಡ್ತಾ ಇದೆ ಅಂತ ರುಕ್ಮಿಣಿಗೆ ಹೇಳ್ತಾನೆ ಕೃಷ್ಣ. ಇದನ್ನು ಕೇಳಿದ ರುಕ್ಮಿಣಿ, ಪ್ರಭು, ಎಲ್ಲೋ ಇರುವಂತಹ ಪಕ್ಷಿಗೆ ನೀವು ಆಹಾರವನ್ನು ಹೇಗೆ ಕೊಡ್ತೀರಾ?
ಆಗ ಕೃಷ್ಣ ಹೇಳ್ತಾನೆ, ಕೃಷ್ಣನು ಏನಾದರೂ ಒಂದು ಉಪಾಯ ಮಾಡಿ ಆಹಾರ ಕೊಟ್ಟು ಅವುಗಳ ಜೀವವನ್ನ ರಕ್ಷಣೆ ಮಾಡ್ತೇನೆ ಅಂತ ಕೃಷ್ಣ ಹೇಳ್ತಾನೆ. ಕೃಷ್ಣನ ಉಪಾಯದಂತೆ ಆಹಾರದ ಚೀಲವನ್ನ ತೆಗೆದುಕೊಂಡು ಬರ್ತಾ ಇರುವಂತಹ ಸನ್ಯಾಸಿ ಅದೇ ಮರದ ಕೆಳಗೆ ಕುಳಿತುಕೊಳ್ತಾನೆ. ಆಹಾರದ ಚೀಲವನ್ನ ಇಟ್ಟು ಸ್ವಲ್ಪ ಹೊತ್ತು ಧ್ಯಾನವನ್ನ ಮಾಡ್ತಾನೆ. ತಣ್ಣಗಿರುವ ಆಹಾರ ಬಿಸಿ ಮಾಡಿಕೊಳ್ಳೋದಕ್ಕೆ ಒಣಗಿದ ಕಟ್ಟಿಗೆಗಳನ್ನ ತರಲು ಹೊರಡ್ತಾನೆ. ಹೋಗೋದಕ್ಕಿಂತ ಮುಂಚೆ ತನ್ನ ಆಹಾರದ ಚೀಲವನ್ನ ಅದೇ ಮರದ ಕೊಂಬೆಗೆ ಸಿಗಿಸಿ ಹೋಗ್ತಾನೆ. ಇದಾವುದನ್ನು ತಿಳಿಯದಂತಹ ಪಕ್ಷಿ ತಾನಿರುವ ಮರದ ಕೆಳಗೆ ಸಿಗಿಸಿರುವಂತಹ ಆಹಾರದ ಚೀಲವನ್ನ ನೋಡಿ ಕೆಳಗೆ ಬಂದು ತನ್ನ ಕೊಕ್ಕಿನಿಂದ ಕುಕ್ಕಿತು. ಹರಿದ ಭಾಗದಿಂದ ಆಹಾರವನ್ನು ತೆಗೆದುಕೊಂಡು ಹೋಗಿ ತನ್ನ ಮರಿಗಳಿಗೆ ತಿನ್ನಿಸ್ತು. ಇದೇ ತರಹ ತನ್ನ ಕೊಕ್ಕಿನಿಂದ ಪದೇ ಪದೇ ಆಹಾರವನ್ನು ತೆಗೆದುಕೊಂಡು ತನ್ನ ಮರಿಗಳಿಗೂ ತಿನ್ನಿಸಿತು. ತಾನೂ ತಿಂದು ಹೊಟ್ಟೆಯನ್ನು ತುಂಬಿಸಿಕೊಳ್ತು. ಇದರಿಂದ ಚೀಲವೆಲ್ಲ ಹರಿದು ಉಳಿದ ಆಹಾರವೆಲ್ಲ ಕೆಳಗೆ ಬಿತ್ತು. ಸನ್ಯಾಸಿ ಮರಳಿ ಬರ್ತಾನೆ. ನೋಡ್ತಾನೆ, ಅನ್ನದ ಚೀಲವೆಲ್ಲ ಹರಿದು ಅನ್ನವೆಲ್ಲ ಭೂಮಿಯ ಮೇಲೆ ಬಿದ್ದಿತ್ತು. ತಲೆ ಎತ್ತಿ ಪಕ್ಷಿಯನ್ನ ನೋಡಿ ಆ ಪಕ್ಷಿಯೇ ಇದನ್ನೆಲ್ಲ ಮಾಡಿದ್ದು ಅಂತ ಗೊತ್ತಾಯಿತು. ಸಿಟ್ಟು ಬಂತು, ಕೋಪ ಬಂತು. ಹೇ ಪಕ್ಷಿ, ನಿನ್ನ ಕಾರಣದಿಂದ ನನಗೆ ಆಹಾರ ಇಲ್ಲವಾಯಿತು, ಇದಕ್ಕಾಗಿ ನಿನಗೆ ನಾನು ತಕ್ಕ ದಂಡನೆಯನ್ನ ಕೊಡ್ತೇನೆ ಅಂತ ಹೇಳ್ತಾನೆ. ಆಗ ಪಕ್ಷಿಯು, ಸಾಧು ಮಹಾರಾಜ್, ಸಾಧು ಮಹಾರಾಜ್, ನನ್ನ ಮಾತನ್ನ ಕೇಳಿ. ನಾನು ಅನ್ನಕ್ಕಾಗಿ ಭಗವಾನ್ ಶ್ರೀಕೃಷ್ಣನನ್ನ ಪ್ರಾರ್ಥಿಸಿದೆ, ಅದಕ್ಕಾಗಿ ಪರಮಾತ್ಮನು ನನಗೆ ಆಹಾರವನ್ನು ಕಳಿಸಿದ್ದಾನೆ ಅಂತ ತಿಳ್ಕೊಂಡು ನಿನ್ನ ಆಹಾರದ ಚೀಲಕ್ಕೆ ನಾನು ಕುಕ್ಕಿ ಆಹಾರವನ್ನು ತೆಗೆದುಕೊಂಡೆ. ನೀನು ಮರಕ್ಕೆ ಆಹಾರದ ಚೀಲವನ್ನ ಸಿಗಿಸಿರುವೆ ಅಂತ ನನಗೆ ಗೊತ್ತಿರಲಿಲ್ಲ. ಕೃಷ್ಣನೇ ಆಹಾರ ಕಳಿಸಿದ್ದಾನೆ ಅಂತ ನನ್ನ ಮಕ್ಕಳಿಗೂ ಆಹಾರವನ್ನು ಕೊಟ್ಟು ನಾನು ತಿಂದೆ ಅಂತ ಹೇಳ್ತು. ಆಗ ಸಾಧು, ನಿನ್ನ ಕಾರಣದಿಂದ ನನಗೆ ಆಹಾರವಿಲ್ಲವಾಯಿತು, ನನಗೆ ತುಂಬಾ ಹಸಿವಾಗಿದೆ, ಏನ್ ಮಾಡ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಆ ಪಕ್ಷಿಯು ತುಂಬಾ ಸುಂದರವಾದ ಮಾತುಗಳಿಂದ ತಿಳಿಸುತ್ತೆ ಆ ಸಾಧು ಬಾಬಾಗೆ. ಹೇ ಸಾಧು ಬಾಬಾ, ನಾನು ಒಂದು ಸಣ್ಣ ಪುಟ್ಟ ಪಕ್ಷಿ, ನೀನು ಮಹಾಜ್ಞಾನಿ. ಅಜ್ಞಾನಿಯಾದ ನನ್ನಂಥ ಪುಟ್ಟ ಪಕ್ಷಿ ಆಹಾರ ಕೇಳಿದ್ದಕ್ಕೆ ಕಾಡಿನಲ್ಲಿ ಬೇಕಾದಷ್ಟು ಮರಗಳಿದ್ದರೂ ಭಗವಾನ್ ಶ್ರೀಕೃಷ್ಣನು ನಾನು ಇರುವಂತಹ ಮರದ ಕೆಳಗೆ ಅನ್ನ ನನಗೆ ಸಿಗುವಂತೆ ಕಳಿಸಿದ್ದಾನೆ, ಆಹಾರ ಸಿಗುವಂತೆ ಕಳಿಸಿರುವನು.
ಇಷ್ಟೊಂದು ಮರಗಳಿದ್ರೂ ಕೂಡ ಈ ನನ್ನ ಮರದ ಕೆಳಗೆ ಬಂದು ಕುಳಿತಿರುವಂತಹ ನಿನಗೆ ಆಶ್ಚರ್ಯವಲ್ವೇ? ಹೀಗಿರುವಾಗ ನಿನ್ನಂತಹ ಜ್ಞಾನಿ ಭಗವಂತನನ್ನ ಪ್ರಾರ್ಥಿಸಿದರೆ ನಿನಗೆ ಅನ್ನ ಆಹಾರ ಕೊಡದೇ ಇರ್ತಾನೆ. ಭಗವಂತನ ಮೇಲೆ ನಿನಗೆ ಇರುವಂತಹ ಭಕ್ತಿಯ ಜೊತೆಗೆ ವಿಶ್ವಾಸ ಮತ್ತು ನಂಬಿಕೆಯನ್ನ ಇಡಬೇಕು. ಆಗ ಭಗವಂತನು ಯಾರನ್ನು ಕೂಡ ಉಪವಾಸ ಇರಲು ಬಿಡುವುದೇ ಇಲ್ಲ ಅಂತ ಸೌಮ್ಯದಿಂದ ಪ್ರೇಮದಿಂದ ಆ ಬಾಬಾಗೆ ಹೇಳ್ತು ಆ ಪಕ್ಷಿ. ಪಕ್ಷಿಯ ಮಾತುಗಳನ್ನು ಕೇಳಿದಂತಹ ಸನ್ಯಾಸಿಗೆ ಬಂದಂತಹ ಸಿಟ್ಟು ಹಾಗೆ ಕರಗಿ ಹೋಯಿತು. ಆ ಸನ್ಯಾಸಿ ಶಾಂತನಾದ. ಸಮಾಧಾನದಿಂದ, ಹೇ ಪುಟ್ಟ ಪಕ್ಷಿಯೇ, ನಾನು ಇಷ್ಟು ವರ್ಷಗಳ ಕಾಲ ಮಾಡಿದ ತಪಸ್ಸಿನಿಂದ ಸಿಗದಂತಹ ಜ್ಞಾನ ನಿನ್ನ ಮಾತಿನಿಂದ ಕ್ಷಣದಲ್ಲಿ ನನಗೆ ಜ್ಞಾನ ದೊರಕಿತು. ಸ್ವಲ್ಪ ಆಹಾರಕ್ಕಾಗಿ ನನ್ನ ಮನಸ್ಸು ವಿಚಲಿತಗೊಂಡಿತು. ನಿನಗಿರುವಂತಹ ವಿಶ್ವಾಸದ ಮುಂದೆ ನನ್ನ ಜ್ಞಾನ ಇವತ್ತು ಸೋತು ಹೋಯಿತು ಅಂತ ಆ ಪುಟ್ಟ ಪಕ್ಷಿಯ ಮುಂದೆ ತಲೆಬಾಗ್ತಾನೆ ಆ ಸನ್ಯಾಸಿ. ಸ್ವಲ್ಪ ಹೊತ್ತಿಗೆ ಮಳೆಯು ಪೂರ್ತಿಯಾಗಿ ನಿಂತ್ಕೊಂಡ್ಬಿಡ್ತು. ಸನ್ಯಾಸಿಯು ಪಕ್ಷಿಗೆ ಕೃತಜ್ಞತೆಯನ್ನ ಸಲ್ಲಿಸಿ ಮುಂದೆ ಹೊರಟ. ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಹಣ್ಣುಗಳಿಂದ ತುಂಬಿರುವಂತಹ ಮರಗಳು ಕಂಡವು. ಹೇ ಕೃಷ್ಣ, ನಿನ್ನ ಲೀಲೆಯನ್ನ ಬಲ್ಲವರಾರು ಅಂತ ಅಂದ್ಕೊಂಡು ಮರದಲ್ಲಿರುವಂತಹ ಹಣ್ಣುಗಳನ್ನ ಕಿತ್ತು ತಿಂದು ಅಲ್ಲೇ ಹರಿಯುತ್ತಿರುವ ನದಿಯಲ್ಲಿ ನೀರನ್ನ ಕುಡಿದು, ಪ್ರಭು ಭಗವಂತ ಶ್ರೀಕೃಷ್ಣ, ನಿನ್ನ ಲೀಲೆಗಳೇ ಅರ್ಥವಾಗೋದಿಲ್ಲ. ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಿದರೂ ಸಿಗದಂತಹ ಜ್ಞಾನವನ್ನ ಪುಟ್ಟ ಪಕ್ಷಿಯ ಕೈಯಲ್ಲಿ ತಿಳಿಸಿದೆ. ಎಲ್ಲೋ ಕಾಡಿನಲ್ಲಿರುವಂತಹ ಒಂದು ಪಕ್ಷಿ ಆಹಾರ ಕೊಡಲು ನಿನ್ನನ್ನ ಕೇಳಿದರೆ ನನ್ನ ಮೂಲಕ ಅದಿರುವ ಸ್ಥಳಕ್ಕೆ ಕಳಿಸಿಕೊಟ್ಟೆ. ನಿನ್ನ ನಂಬಿದವರನ್ನ ಎಂದಿಗೂ ನೀನು ಕೈ ಬಿಡುವುದಿಲ್ಲ. ಹೇ ಕೃಷ್ಣ ಪರಮಾತ್ಮ, ಹೇ ವಾಸುದೇವ, ಹೇ ಭಗವಂತ, ಈ ಪ್ರಪಂಚದಲ್ಲಿ ಇದೇ ತರಹ ಎಲ್ಲ ಜೀವಿಗಳಿಗೂ ಆಹಾರವನ್ನು ಒದಗಿಸಿ ರಕ್ಷಣೆ ಮಾಡುತ್ತಿರುವಂತಹ ನಿನಗೆ ಅನಂತ ಕೋಟಿ ನಮನಗಳು ಅಂತ ಪ್ರಾರ್ಥಿಸಿ ಮತ್ತೆ ಆ ಸನ್ಯಾಸಿ ಅಲ್ಲಿಯೇ ತಪಸ್ಸಿಗೆ ಕುಳಿತುಕೊಳ್ತಾನೆ. ಬಂಧುಗಳೇ, ಜೀವನದಲ್ಲಿ ನಂಬಿಕೆ ಮತ್ತು ವಿಶ್ವಾಸ ಬಹಳ ಮುಖ್ಯ. ಕಷ್ಟ ಕಾಲದಲ್ಲಿಯೂ ಸಹ ನಾವು ಭಗವಂತನನ್ನ ಮರೆಯಬಾರದು. ಸುಖದಲ್ಲಾಗ್ಲಿ ದುಃಖದಲ್ಲಾಗ್ಲಿ ಸಮಚಿತ್ತದಿಂದ ಭಗವಂತನ ಸ್ಮರಣೆಯನ್ನ ಮಾಡ್ತಾನೇ ಇರಬೇಕು. ನೀವು ಕೂಡ ಭಗವಂತನ ಸ್ಮರಣೆಯನ್ನ ಮಾಡಿ ಎಲ್ಲ ಕಷ್ಟಗಳಿಂದ ಮುಕ್ತಿಯನ್ನ ಪಡೆಯಿರಿ. ಭಗವಂತನ ಕೃಪೆ ನಿಮಗೆಲ್ಲರಿಗೂ ಆಗ್ಲಿ ಅಂತ ಆ ಭಗವಂತನಲ್ಲಿ, ಶ್ರೀಕೃಷ್ಣ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ. ಶುಭ ದಿನ, ಶುಭವಾಗಲಿ ಬಂಧುಗಳೇ.